ನಮ್ಮ ರಾಜ್ಯ ಸರ್ಕಾರಗಳು ಏನೇನು ತಿದ್ದುಪಡಿಗಳನ್ನ ಮಾಡಬೇಕು, ಮತ್ತು ಸರೋಜಿನಿ ಮಹಿಷಿ ವರದಿ ವರದಿಯಲ್ಲಿ ಇನ್ನೂ ಏನೇನು ಜಾರಿ ಮಾಡಬೇಕು ಅನ್ನೋದನ್ನು ಕೂಡ ಇದೆ. ಅದು ಕೆಲವೊಂದಷ್ಟು ಪಾಯಿಂಟ್ಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಎಲ್ಲ ಖಾಸಗಿ ವಲಯದ ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಲು ಸರೋಜಿನಿ ಮಹಿಷಿ ವರದಿಯಲ್ಲಿ ಕೊಟ್ಟಿರೋ ಸಲಹೆಗಳು ಏನೇನಿದೆ ಅಂದರೆ, ಎಲ್ಲ ಖಾಸಗಿ ವಲಯ, I T B T ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ರೆಸಾರ್ಟ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಹೋಟೆಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ಎಂಟರ್ಟೈನ್ಮೆಂಟ್ ಇರ್ಬೋದು, ಮತ್ತು ಎನಿ ಸ್ಟಾರ್ಟಪ್ಸ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಏನು ಕೆಲಸಗಳು ಬರ್ತವೆ ಅಂತ ಕೆಳ ಹಂತದ ಕೆಲಸಗಳು, ಅದು ಕನ್ನಡಿಗರಿಗೆ ಮೀಸಲಾಗಿ ನೀವು ಇಡಬೇಕು. ಏನಕ್ಕೆ ಅಂದರೆ, ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬ ಎಸ್ ಎಲ್ ಸಿ ಮಾಡಿದ್ದಾನೆ, ಅವನೋಗಿ ಮುಂಬೈನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ದೆಹಲಿನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ನಮ್ಮೂರಿನಲ್ಲೇ ಬೆಂಗಳೂರಿನಲ್ಲೇ ಎತ್ಕೊಂಡು ಗ್ರೂಪ್ ಸಿ ಗ್ರೂಪ್ ಡಿ ಅಂತ ಕೆಲಸಗಳನ್ನ ಸೆಗ್ರಿಗೇಟ್ ಮಾಡಿದಾಗ ಅವ್ನಿಗೆ ಯಾಕೆ ನೀವು ಮೀಸಲಾತಿ ಕೊಟ್ಟು ಕಡ್ಡಾಯವಾಗಿ ಕೆಲಸ ಮಾಡಿದ್ರೆ ನಮ್ಮೂರಿನಲ್ಲೇ ಅವ್ನು ಉಳ್ಕೊಳ್ಳಲ್ವಾ? ಇವತ್ತು ಬಿಹಾರಿಂದ ಬರ್ತಿದ್ದಾರೆ, ಉತ್ತರ ಪ್ರದೇಶದಿಂದ ಬರ್ತಿದ್ದಾರೆ, ಅವ್ರಿಗೆ ಅವ್ರ ರಾಜ್ಯದಲ್ಲೇ ನೀವು ಕೆಲಸ ಕೊಡಿ. ನಾವು ಕೇಳ್ತಾ ಇರೋದು ನಮ್ಮ ರಾಜ್ಯದ ಕೆಲಸಗಳನ್ನ ನಮ್ಮ kannada ನಾಡಿನಲ್ಲಿ ನೀವೇನು ಕಂಪ್ನಿ ಸ್ಥಾಪನೆ ಮಾಡಿದ್ದೀರ ನಮ್ಮ ಜಾಗದಲ್ಲಿ ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನಾಗಿದೆ ನಮಗೆ ಅಂತ ಅಂದರೆ, ಸರ್ಕಾರಿ ಕಾಲೇಜ್ಗಳಲ್ಲಿ ಕ್ಯಾಂಪಸ್ ಆಗ್ತಾ ಇಲ್ಲ, ಕ್ಯಾಂಪಸ್ ಇಂಟರ್ವ್ಯೂಗಳು ಆಗ್ತಾ ಇಲ್ಲ. ಏನಕ್ಕೆ? ಸರ್ಕಾರಿ ಶಾಲೆಗಳಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೂ ಯಾರ್ಯಾರು ಕಡ್ಡಾಯವಾಗಿ kannada ಓದಿರ್ತಾರೆ ಅವ್ರಿಗೆ ಒಂದು ಐದು ಪರ್ಸೆಂಟ್ ಅಂತ ಗ್ರೇಸ್ ಕೊಡಬೇಕು, ಮೀಸಲಾತಿ ಕೊಡಬೇಕು. ಕಡ್ಡಾಯವಾಗಿ ಯಾರು kannada ಓದಿರ್ತಾರೆ ಅವ್ರಿಗೆ ಸರ್ಕಾರಿ ಕೆಲಸಗಳಲ್ಲಿ ಇಷ್ಟು ಮೀಸಲಾತಿ ಅಂತ ಕೊಡಬೇಕು. ಇವತ್ತೇನಕ್ಕೆ kannada ಶಾಲೆಗಳು ಅಧೋಗತಿಗೆ ಹೋಗ್ತಾ ಇದೆ? ಏನಕ್ಕೆ ಅಂತ ಅಂದರೆ, ಸರ್ಕಾರದ ವತಿಯಿಂದ ಯಾವಾಗ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಕ್ಯಾಂಪಸ್ಗಳು ನಡೆಯುತ್ತೆ ಆವಾಗ ಸರ್ಕಾರಿ ಕೆಲಸಗಳು ಆಗುತ್ತೆ. ಸರ್ಕಾರಿ ಕೆಲಸ ಅಲ್ದಲ್ಲೇ ಕೂಡ ಖಾಸಗಿ ವಲಯದ ಕೆಲಸಗಳು ಏನೇನಿದೆ, ಪ್ರೈವೇಟ್ ಕಂಪ್ನಿಗಳಲ್ಲಿ ಆಟೋಮೊಬೈಲ್ ಸೆಕ್ಟರ್ ಇರ್ಬೋದು, ಏರೋಸ್ಪೇಸ್ ಸೆಕ್ಟರ್ ಇರ್ಬೋದು, ಎಲೆಕ್ಟ್ರಿಕಲ್ ಸೆಕ್ಟರ್ ಇರ್ಬೋದು, ಬೇರೆ ಇನ್ನಿತರ ಖಾಸಗಿ ವಲಯದಲ್ಲಿ ಕೂಡ ಕ್ಯಾಂಪಸ್ ಇಂಟರ್ವ್ಯೂಗಳು ಕೂಡ ಇಲ್ಲಿನ ಸ್ಥಳೀಯ ಕಾಲೇಜ್ಗಳಲ್ಲಿ ಆಗಬೇಕು. ಇವತ್ತು ಬೆಂಗಳೂರು ಕೆಲಸಕ್ಕೆ ನೀವು ಎಲ್ಲೋ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ನೀವು ಕರ್ಕೊಂಬಂದರೆ karnataka ದಲ್ಲಿ ಓದಿರೋ ಮಕ್ಳ ಪಾಡೇನಾಗಬೇಕು, ಅವ್ರೇನು ಮಾಡಬೇಕು? ದಯಮಾಡಿ ಇದನ್ನು ಕೂಡ ನೀವು ಕನ್ಸಿಡರ್ ಮಾಡಿ. ಇನ್ನು ಮುಂದೆ ಸರ್ಕಾರಿ ಕಾ ಶಾಲಾ ಕಾಲೇಜ್ ಕಾಲೇಜ್ಗಳೇನೇನಿದೆ, karnataka ದಲ್ಲಿ ಯಾವ್ಯಾವ ಕಾಲೇಜ್ಗಳಿದೆ, ಅಲ್ಲಿ ಕನ್ನಡಿಗರು ಯಾರ್ಯಾರಿದ್ದಾರೆ ಅವ್ರಿಗೆ ನೀವು ಕ್ಯಾಂಪಸ್ ಇಂಟರ್ವ್ಯೂಗಳನ್ನ ಮಾಡೋವಂತಹ ಒಂದು ಕೆಲಸಗಳು ಕೂಡ ನಡಿಬೇಕು. ಮತ್ತು ಇನ್ನೊಂದು, ಇದಕ್ಕೆ ಮೂಲವಾಗಿ ನಾವು ಹೇಳೋದು ಎಲ್ಲಿ ಕಡಿವಾಣ ಹಾಕ್ಬೋದು ಅಂತ ಅಂದರೆ, ಹೊಸ್ದಾಗಿ ಯಾರೇ ಬಂಡವಾಳ ಹಾಕ್ತಿದ್ರು ಕೂಡ, ಯಾರೇ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತಾರೆ ಅಂದರೂ ಕೂಡ ಅಲ್ಲಿ ರಾಜ್ಯ ಸರ್ಕಾರದವರು ಇನ್ವಾಲ್ವ್ಮೆಂಟ್ ತಗೊಂಡು ಮೊದಲೇ ಷರತ್ತುಬದ್ಧ ಒಂದು ಅಗ್ರಿಮೆಂಟ್ಗಳನ್ನ ಹಾಕ್ಸ್ಕೋಬೇಕು. ಏನು ಕಡ್ಡಾಯವಾಗಿ ಇಲ್ಲಿ ಗ್ರೂಪ್ ಸಿ ಗ್ರೂಪ್ ಡಿ ದರ್ಜೆ ಕೆಲಸಗಳನ್ನ ಕನ್ನಡಿಗರಿಗೆ ಕೊಡ್ತೀವಿ ಅಂತ. ಏನಕ್ಕೆ ಅಂದರೆ ಮಹಾರಾಷ್ಟ್ರದಲ್ಲಿ ಗೌರ್ಮೆಂಟ್ ಆಫ್ ಮಹಾರಾಷ್ಟ್ರ, ಮಹಾರಾಷ್ಟ್ರದ ಸರ್ಕಾರ ಕೂಡ ಯಾವುದು government of Maharashtra industry energy and labour department ಅವ್ರದ್ದು ಒಂದು ಆದೇಶ ಸಂಖ್ಯೆ ಇದೆ. ಅಲ್ಲೂ ಕೂಡ ಅವ್ರು ಏನು ಮಾಡಿದ್ದಾರೆ, ಒಂದು ಆರ್ಡರ್ನ ಪಾಸ್ ಮಾಡಿದ್ದಾರೆ. ಐವತ್ತು ಪರ್ಸೆಂಟು ಸೂಪರ್ವೈಸರಿ ಸ್ಟಾಫು ಮತ್ತು ಎಂಬತ್ತು ಪರ್ಸೆಂಟು ಕೆಳಹಂತದಲ್ಲಿ ಲೋಕಲ್ ಅವ್ರಿಗೆ ಕೊಡಬೇಕು ಅಂತ ಅವರು ಕೂಡ ಒಂದು ಆರ್ಡರ್ನ ಪಾಸ್ ಮಾಡಿದ್ದಾರೆ. ಹಂಗಾಗಿ ಬೇರೆ ರಾಜ್ಯಗಳಲ್ಲಿ ಕೆಲಸ ಆಗುವಾಗ ನಮ್ಮ ರಾಜ್ಯದಲ್ಲಿ ನಮಗೇನು ಕೆಲಸ ಆಗಲ್ಲ. ಇನ್ನೊಂದು, ನಾನೇ ಖುದ್ದಾಗೊಬ್ಬ ನಾನೊಬ್ಬ ಇಂಜಿನಿಯರ್ ಪದವೀಧರರಾಗಿ ನಾನು ಫೇಸ್ ಮಾಡಿರೋ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಕಿಯಾ ಅಂತ ಒಂದು ಕಾರ್ ಕಂಪ್ನಿ ಇದೆ. ಬೆಂಗಳೂರಿನಲ್ಲಿದ್ದಿದ್ದು ಯಾರ ಕುತಂತ್ರವೋ ಗೊತ್ತಿಲ್ಲ, ಯಾರ ಷಡ್ಯಂತ್ರವೋ ಗೊತ್ತಿಲ್ಲ, ಆಂಧ್ರ ಪ್ರದೇಶಕ್ಕೆ ರವಾನೆ ಆಗುತ್ತೆ. ಅದು ಪೆನ್ನುಗೊಂಡ ಅಂತ ಹತ್ರ ಈಗ ಅದು ಸ್ಥಾಪನೆ ಆಗಿದೆ. ಅದು M N C company car build ಮಾಡೋದಲ್ಲಿ. ನಾನು ಅಲ್ಲಿಗೆ ಖುದ್ದಾಗಿ ಇಂಟರ್ವ್ಯೂಗೆ ಹೋದಾಗ ನನ್ನ ಆಧಾರ್ ಕಾರ್ಡ್ ವೆರಿಫೈ ಮಾಡ್ತಾರೆ, ನೀನು ಲೋಕಲ್ ಏಡ್ಸಾ ನಾನ್ ಲೋಕಲ್ ಏಡ್ಸಾ ಅಂತ. ಸೊ ನನ್ನನ್ನು ಕನ್ಸಿಡರ್ ಮಾಡಲ್ಲ ಅವರು. ಏನಕ್ಕೆ ಅಂದರೆ ಆಂಧ್ರ ಪ್ರದೇಶಕ್ಕೆ ನಾನು ಹೊರಗಿನವನಾಗಿದ್ದೀನಿ. ಅಲ್ಲಿನ ಆಂಧ್ರ ಪ್ರದೇಶ ಸರ್ಕಾರ ತನ್ನ ಸ್ಥಳೀಯರಿಗೆ ಕೆಲಸ ಕೊಡುವಾಗ ನಮ್ಮ karnataka ದಲ್ಲಿ ಇದ್ಕೊಂಡು ನಾವೇನಕ್ಕೆ ಕೆಲಸ ಕೊಡೋಕ್ಕಾಗ್ತಿಲ್ಲ? ಇದೇ ಸರೋಜಿನಿ ಮಹಿಷಿ ವರದಿ ಹೇಳ್ತಾ ಇರೋದು, ಸ್ಥಳೀಯರಿಗೆ ಮೀಸಲಾತಿ ಕೊಡಬೇಕು ಅಂತ. ಈಗ ಎಷ್ಟು ಜನ ಆಂಧ್ರದವರು, ತಮಿಳ್ನಾಡವರು, ಕೇರಳದವರು, ಗುಜರಾತಿಗಳು, ಹಾಂ ನಾರ್ತ್ ಇಂಡಿಯನ್ಸ್ಗಳು ನಮ್ಮ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಕನ್ನಡಿಗರು ಎಲ್ಲಿ ಕೆಲಸ ಮಾಡ್ತಿದ್ದಾರೆ? ಸೊ ಇಡೀ ಒಕ್ಕೂಟ ಭಾರತದ ವ್ಯವಸ್ಥೆಯಲ್ಲಿ ಏನು ಆಯಾ ರಾಜ್ಯ ಸರ್ಕಾರಕ್ಕೆ ಕೆಲಸ, ಕೈಗಾರಿಕಾ ವಲಯದ ಕೆಲಸಗಳನ್ನ ಆಯಾ ರಾಜ್ಯ ಸರ್ಕಾರಕ್ಕೆ ಬಿಟ್ಕೊಟ್ರೆ, ಸೊ ಆಯಾ ರಾಜ್ಯ ಸರ್ಕಾರದ ಅಲ್ಲಿನ ಸ್ಥಳೀಯ ಮಕ್ಕಳುಗಳ ಅಭಿವೃದ್ಧಿಗೆ ಅದು ಪೂರಕವಾಗುತ್ತೆ. ಮತ್ತು ಇನ್ನೊಂದು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನೋಡೋದಾದರೆ ನಾವು ಕನ್ನಡಿಗರು ಅತಿ ಹೆಚ್ಚಿನದಾಗಿ ಮೋಸ ಅನ್ಯಾಯಕ್ಕೆ ನಾವು ಒಳಪಡ್ತಾ ಇದ್ದೀವಿ. ಏನು, ನೀವೆಲ್ಲಾರ ಹೋಗಿ ನೋಡಿ, ಈಗ ಯಾವುದೇ ಎಸ್ ಬಿ ಐ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ನೀವು ಯಾವುದೇ ಬ್ಯಾಂಕ್ಗಳಲ್ಲಿ ನೋಡೋಕೆ ಹೋದ್ರೂ ಕೂಡ ಬರೀ ಹಿಂದಿ ಮಾತಾಡೋರೇ ಸಿಗ್ತಿದ್ದಾರೆ. ಏನಕ್ಕೆ? ಇದು ಕೂಡ ಕೇಂದ್ರ ಸರ್ಕಾರದವರು ನಮಗೆ ಮಾಡ್ತಿರೋ ಒಂದು ಮೋಸ. ಏನು, ಬ್ಯಾಂಕಿಂಗಲ್ಲಿ ಯಾರನ್ನೇ ಆಯ್ಕೆ ಮಾಡಬೇಕು ಅಂದರೂ ಕೂಡ ಒಂದು ಎಕ್ಸಾಮ್ ಮೂಲಕ ಆಯ್ಕೆ ಮಾಡ್ತಿದ್ದಾರೆ, I B P S exam ಮೂಲಕ ಆಯ್ಕೆ ಮಾಡ್ತಿದ್ದಾರೆ. ಅಲ್ಲಿ ಪರೀಕ್ಷೆಗಳಲ್ಲಿ ಕನ್ನಡವನ್ನು ಕಡ್ಡಾಯ ಮಾಡಬೇಕು. ಕಡ್ಡಾಯ ಮಾಡಿದಾರಾ? ನಮ್ಮ ವಿತ್ತ ಸಚಿವೆಯವರು karnataka ದಿಂದನೇ ಆಯ್ಕೆಯಾಗಿದ್ದಾರೆ. ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಆಲೇ ಎರಡನೇ ಟರ್ಮ್ ಇರಬೇಕು, ಇನ್ನೂ ಕೂಡ ಮಾಡಿಲ್ಲ. ಏನಕ್ಕೆ? ಇವತ್ತು ನಮ್ಮ ಮಂಡ್ಯ ಬ್ಯಾಂಕಲ್ಲಿ ಕನ್ನಡನೇ ಗೊತ್ತಿಲ್ಲ, ಹಿಂದಿ ಮಾತಾಡ್ತಾರೆ ಅಂದರೆ ಅಲ್ಲಿನ ಸಾರ್ವಜನಿಕರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ? ಅದಕ್ಕೋಸ್ಕರ ನಾವು ಕೇಳ್ತಾ ಇರೋದು, ಸರೋಜಿನಿ ಮಹಿಷಿ ವರದಿನಲ್ಲೂ ಕೂಡ ಅವರು ಕೊಟ್ಟಿರೋದೇನಪ್ಪ ಅಂತ ಅಂದರೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲೂ ಕೂಡ ನಡೆಸೋ ಪರೀಕ್ಷೆಗಳಲ್ಲೂ ಕೂಡ kannada ಕಡ್ಡಾಯ ಆಗಿರಬೇಕು. ಅಲ್ಲಿ ಗುಮಾಸ್ತರ ದರ್ಜೆಯ ಕೆಲಸಗಳಲ್ಲಿ ಕಡ್ಡಾಯವಾಗಿ ಹಂಡ್ರೆಡ್ ಪರ್ಸೆಂಟ್ ಕನ್ನಡಿಗರನ್ನೇ ನೇಮಕ ಮಾಡಬೇಕು ಅಂತ ಸರೋಜಿನಿ ವರದಿ ಮೂಲಕ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ I B P S ಅಲ್ಲಿ ಕಡ್ಡಾಯವಾಗಿ kannada ಭಾಷೆಯಲ್ಲಿ ಪರೀಕ್ಷೆ ನಡೆದ್ರೆ ಅಲ್ಲಿ ನಮ್ಮ ಕನ್ನಡಿಗರು ಕೆಲಸ ತಗೊಂಡೇ ತಗೋತಾರೆ, ಇದರಲ್ಲಿ ಯಾವುದೂ ಅನುಮಾನ ಇಲ್ಲ. ಮತ್ತು ಇನ್ನೊಂದು, ಎಲ್ಲ ಟೆಕ್ ಟೆಕ್ನಿಕಲ್ ಕಂಪ್ನಿಗಳಲ್ಲಿ, ಖಾಸಗಿ ಇರ್ಬೋದು, ಗೌರ್ಮೆಂಟ್ ಕಂಪ್ನಿಗಳಿರ್ಬೋದು, ಟೆಕ್ನಾಲಜಿಕಲ್ ಕಂಪ್ನಿಗಳಲ್ಲಿ ಅಪ್ರೆಂಟಿಸ್ಶಿಪ್ ಅಂತ ಮಾಡ್ತಾರೆ, ತರಬೇತಿಗಳನ್ನ ಕೊಡೋಕ್ಕೆ. ಯಾರು ಕೊಡ್ತಿದ್ದಾರೆ? ಕಡ್ಡಾಯವಾಗಿ ಕನ್ನಡಿಗರಿಗೆ ಕೊಡಬೇಕು. ಇವತ್ತೇನಾಗಿದೆ, ಅಲ್ಲೂ ಕೂಡ ಮೋಸ ನಡೀತಾ ಇದೆ. ಹೊರ ರಾಜ್ಯದವ್ರನ್ನ ತಂದು ಅಪ್ರೆಂಟಿಸ್ಶಿಪ್ ಹೆಸರಿನಲ್ಲಿ ಅವ್ರಿಗೆ ತರಬೇತಿ ಕೊಡೋದ್ರಲ್ಲಿ ಉತ್ಸುಕರಾಗಿದ್ದಾರೆ. ನಮ್ಮ ಕನ್ನಡಿಗರನ್ನ ಕೂಡ ಯಾರೂ ತಗೋತಾ ಇಲ್ಲ. ಇದರಲ್ಲೂ ಕೂಡ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು, ಕಡ್ಡಾಯವಾಗಿ ಕನ್ನಡಿಗರನ್ನೇ ಕೂಡ ನೇಮಕ ಮಾಡಬೇಕು. ಇನ್ನೂ ಒಂದು, ಈಗ ಎಲ್ಲರನ್ನೂ ಪರ್ಮನೆಂಟ್ ಮಾಡೋಕ್ಕಾಗಲ್ಲ. ಸರ್ಕಾರಕ್ಕೆ ಇರ್ಬೋದು, ಗೌರ್ಮೆಂಟ್ ಕೆಲಸಕ್ಕೆ ಇರ್ಬೋದು, ಇನ್ನೊಂದು ಖಾಸಗಿ ವಲಯದ ಕೆಲಸಕ್ಕೆ ಇರ್ಬೋದು. ಅಲ್ಲಿ ಏನು ಮಾಡ್ತಿದ್ದಾರೆ ಇವಾಗ ಇವಾಗ ಒಂದು ಟ್ರೆಂಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನು, contract labours, daily wages labours, ದಿನಗೂಲಿ ನೌಕರರು ಇರ್ಬೋದು, ಒಂದಷ್ಟು ದಿನದ ಮಟ್ಟಿಗೆ ಕಾಂಟ್ರಾಕ್ಟ್ ಲೇಬರ್ಸ್ ಅಂತ ಇರ್ಬೋದು. ಇದರಲ್ಲೂ ಕೂಡ ಏನು ಷಡ್ಯಂತ್ರ ಅಂದರೆ ಅದರಲ್ಲೂ ಕೂಡ ಕನ್ನಡಿಗರನ್ನ ತಗೊತಾ ಇಲ್ಲ. ಇದರಲ್ಲೂ ಒಂದು ಡಿಮ್ಯಾಂಡ್ ಏನಪ್ಪ ಅಂದರೆ, ಸರೋಜಿನಿ ಮಹಿಷಿ ವರದಿ ಹೇಳಿರುವಂಥದ್ದು ದಿನಗೂಲಿ ನೌಕರರಿರ್ಬೋದು ಅಥವಾ ಗುತ್ತಿಗೆ ಆಧಾರದ ಮೇಲೆ ನೀವು ಯಾರನ್ನ ನೀವು ಕೆಲಸಕ್ಕೆ ತಗೊಳ್ಳೋದಿರ್ಬೋದು, ಅವ್ರಿಗೆ ಷರತ್ತು ಹಾಕಬೇಕು, ಇಲ್ಲಿ ಕಡ್ಡಾಯವಾಗಿ ಸ್ಥಳೀಯರಿಗೆ ನೀವು ಆದ್ಯತೆ ಕೊಡಬೇಕು ಅಂತ. ಇನ್ನೊಂದು ಮೈನ್ ಆಬ್ಜೆಕ್ಟಿವ್ ಇದರಲ್ಲಿ, ಇದರ ಮುಖ್ಯ ಘಟ್ಟ ಏನಪ್ಪ ಅಂತ ಅಂದರೆ, ರಾಜ್ಯದಲ್ಲಿರುವ ಯಾವುದೇ ಸಂಸ್ಥೆ ನೌಕರರ ಪ್ರಮಾಣ ನೂರಕ್ಕಿಂತ ಹೆಚ್ಚಿದ್ದಾಗ, ಯಾವುದೇ ಒಂದು ಕಂಪ್ನಿನಲ್ಲಿ ನೂರಕ್ಕಿಂತ ಜಾಸ್ತಿ ಜನ ನೌಕರರು ಕೆಲಸ ಮಾಡ್ತಿದ್ದಾಗ ಆ ಸಂಸ್ಥೆಯಲ್ಲಿ ಏನೇ ಕೆಲಸ ಬಂದರೂ ಕೂಡ ಆ ನೇಮಕಾತಿ ಮಾಡುವಾಗ ಅಲ್ಲೊಬ್ಬ ಸರ್ಕಾರದ ಪ್ರತಿನಿಧಿ ಇರಬೇಕು. ಏನಕ್ಕಿರಬೇಕು ಅಂತ ಅಂದರೆ, ಅಲ್ಲಿ ಕೂಡ ಸ್ಥಳೀಯರಿಗೆ ಮತ್ತೆ ಅನ್ಯಾಯ ಆಗಬಾರ್ದು. ಕೆಲಸಕ್ಕೆ ತಗೊಳ್ಳುವಾಗ ಉದ್ಯೋಗ ನೇಮಕಾತಿ ವಿಚಾರದಲ್ಲಿ ಮತ್ತೆ ಕೂಡ ಸ್ಥಳೀಯರನ್ನ ನೀವು ತಗೊಳ್ಳೇಬೇಕು ಅಂದ್ಬಿಟ್ಟು ಈ ಒಂದು ಅಂಶವನ್ನು ಕೂಡ ಸರೋಜಿನಿ ಮಹಿಷಿ ವರದಿ ಪ್ರಸ್ತುತಪಡಿಸ್ತಾ ಇದೆ. ಏನು ಹೇಳುತ್ತೆ ಇದು? ರಾಜ್ಯದಲ್ಲಿರುವ ಯಾವುದೇ ಉದ್ಯಮ ಸಂಸ್ಥೆಗಳಲ್ಲಿ ನೌಕರರ ಪ್ರಮಾಣ ನೂರಕ್ಕೂ ಹೆಚ್ಚಿದ್ದಾಗ ಆ ಸಂಸ್ಥೆಯ ನೇಮಕಾತಿ ಆಯ್ಕೆ ಸಮಿತಿಯಲ್ಲಿ ರಾಜ್ಯ ಸರ್ಕಾರದ ಕನ್ನಡದ ಪ್ರತಿನಿಧಿ ಕಡ್ಡಾಯವಾಗಿರಬೇಕು. ಈ ಆದೇಶ ಕಡ್ಡಾಯವಾಗಿ ಪಾಲನೆ ಮಾಡ್ತಿದ್ದಾರಾ ಇಲ್ವಾ ಅಂತ ಆ ವಿಭಾಗದ ಕಾರ್ಮಿಕರ ಇಲಾಖೆಗೆ ನೀಡಬೇಕು. ಅವ್ರು ಅದನ್ನು ಅನುಸರಿಸಬೇಕು. ಕಡ್ಡಾಯವಾಗಿ ಪಾಲನೆ ಮಾಡ್ತಿದ್ದಾರಾ? ನೂರು ಜನಕ್ಕಿಂತ ಹೆಚ್ಚಿಂದ ಕಂಪ್ನಿ ಇದ್ದಾಗ ಎಷ್ಟು ಜನನ ಇವರು ಹೈರ್ ಮಾಡ್ತಾರೆ ಬಿಡ್ತಾರೆ ಅಂತ ಇದು ಕಂಪಲ್ಸರಿ ಆಗಲೇಬೇಕಿದು. ಇನ್ನೊಂದು ದೊಡ್ಡ ದುರಂತ ಅಂತ ಅಂದರೆ, ಎಷ್ಟೋ ಜನ ಗ್ರಾಮೀಣದ ಗ್ರಾಮೀಣ ಭಾಗದ ಮಕ್ಕಳಿಗೂ ಕೂಡ ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಗೌರ್ಮೆಂಟ್ ಉದ್ಯೋಗ ನೇಮಕಾತಿ, ಯಾವಾಗ ಬಿಡ್ತಾರೆ, ಯಾವ ಕಂಪ್ನಿನಲ್ಲಿ ಕೆಲಸ ಖಾಲಿ ಇದೆ ಅಂತ ಎಷ್ಟೋ ಜನಕ್ಕೆ ಇನ್ನೂ ಕೂಡ ಗೊತ್ತಿಲ್ಲ. ಅದಕ್ಕೇನು ಮಾಡಬೇಕು, ಕೇಂದ್ರ ಸರ್ಕಾರ ಪ್ರಕಟಿಸ್ತಾ ಇರುವಂತಹ ಎಂಪ್ಲಾಯ್ಮೆಂಟ್ ನ್ಯೂಸ್ ನ್ಯೂಸ್ ಥರನೇ ನಮ್ಮ ರಾಜ್ಯ ಸರ್ಕಾರವು ಕೂಡ ಒಂದು ವೆಬ್ ಪೋರ್ಟಲ್ ಮಾಡಬೇಕು, ಒಂದು ಉದ್ಯೋಗ ವಾರ್ತಾಪತ್ರಿಕೆಗಳನ್ನ ಮಾಡಬೇಕು. ಇದರಲ್ಲಿ ಯಾವುದೇ ಸರ್ಕಾರಿ ಕೆಲಸ ಇರ್ಬೋದು, ಯಾವುದೇ ಖಾಸಗಿ ವಲಯದ ಕೆಲಸಗಳು ಖಾಲಿ ಇದ್ರೂ ಕೂಡ ಆ ಪತ್ರಿಕೆಗಳ ಮೂಲಕ ಅಥವಾ ಆ ವೆಬ್ ಪೋರ್ಟಲ್ ಮೂಲಕ ಅದನ್ನು ಪ್ರಕಟಿಸಬೇಕು. ಆವಾಗ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ. ಇದರಲ್ಲೂ ಕೂಡ ಕನ್ನಡಿಗರಿಗೆ ಮೊದಲ ಪ್ರಾತಿನಿಧ್ಯ ಕೊಡಬೇಕು. ಈ ಜವಾಬ್ದಾರಿಯನ್ನು ವಾರ್ತಾ ಇಲಾಖೆ ಕೊಟ್ಟರೆ ಅವರು ಪ್ರಸಾರ ಮಾಡ್ತಾರೆ. ಅದ್ರ ಮೂಲಕ ನಾಲ್ಕು ಜನ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತೆ. ಆವಾಗ ನಾವು ಕೆಲಸಕ್ಕೆ ಅಪ್ಲೈ ಮಾಡೋದ್ರಲ್ಲಿ ಈಸಿ ಆಗುತ್ತೆ ಅಂತ ಇದೊಂದು ಪಾಯಿಂಟ್ ಇದೆ. ಇದು ಎಷ್ಟು ಸರ್ಕಾರ ಇದು ಸರ್ಕಾರ ಯಾವ ಮಟ್ಟಿಗೆ ತಗೊಂಡೋಗುತ್ತೆ ಅಂತ ನಾವು ನೀವು ಕಾದು ನೋಡಲೇಬೇಕು. ಖಂಡಿತವಾಗ್ಲೂ ಈ ಕೆಲಸವನ್ನು ಸರ್ಕಾರದವರು ಕಡ್ಡಾಯವಾಗಿ ಮಾಡಲೇಬೇಕು ಅನ್ನೋದು ನಮ್ಮದು ಒಂದು ಇಂಗಿತ. ಇನ್ನೊಂದು, ಸ್ಥಳೀಯರಿಗೆ ಅಂತ ನಾನು ಅವಾಗಲಿಂದ ಹೇಳ್ತಾ ಇದ್ದೀನಿ, ಸ್ಥಳೀಯರಿಗೆ ಕೆಲಸ ನೀಡಬೇಕು, ಸ್ಥಳೀಯರಿಗೆ ಕೆಲಸ ನೀಡಬೇಕು ಅಂತ. ಓಕೆ, ನಾವೇನೋ ಇಲ್ಲೇ ಮೂಲ ನಿವಾಸಿಗಳು, ಇನ್ನೂ ಕೂಡ ಕೆಲವರಿಗೆ ಕನ್ಸಿಡರ್ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಒಂದು ಪದ್ಧತಿ ಇದೆ. ಏನಿದೆ, ಕಡ್ಡಾಯವಾಗಿ ಅವನು ಹದಿನೈದು ವರ್ಷ karnataka ದಲ್ಲಿ ವಾಸ ಮಾಡಿರಬೇಕು, kannada ಮಾತಾಡೋಕ್ಕೆ ಬರಬೇಕು, kannada ಓದಕ್ಕೆ ಬರಬೇಕು, ಅದೇ ರೀತಿ kannada ಓದಿರುವಂತಹ ಶಾಲೆಯಿಂದ ಸರ್ಟಿಫಿಕೇಟ್ ತೊಗೊಂಡಿರಬೇಕು, ಅಥವಾ ಅವ್ರ ಹತ್ರ ರೇಷನ್ ಕಾರ್ಡ್ ಇರಬೇಕು ಇಲ್ಲಿ ಕನ್ನಡಿಗರೇ ಅಂತ, ಅಥವಾ ಅವ್ರ ಹತ್ರ ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಇಲ್ಲ ಅಂದರೆ ಅಟ್ಲೀಸ್ಟ್ ಆಧಾರ್ ಕಾರ್ಡ್ ಆದರೂ ಕೂಡ ಕನ್ನಡದ್ದೇ ಆಗಿರಬೇಕು. ಇನ್ನು ಹೊರ ರಾಜ್ಯದಲ್ಲಿ ಅಂದರೆ ಬೇರೆ ರಾಜ್ಯದಲ್ಲಿ kannada ಮೀಡಿಯಮಲ್ಲಿ ಅಥವಾ kannada ಸಬ್ಜೆಕ್ಟಲ್ಲಿ ಯಾರು ಪಾಸಾಗಿರ್ತಾರೆ ಅವ್ರಿಗೂ ಕೂಡ ನಮ್ಮ ರಾಜ್ಯದಲ್ಲಿ ಸಿಗುವಂತಹ ಮೂಲಭೂತ ಸೌಕರ್ಯಗಳಿರ್ಬೋದು, ಕೆಲಸದ ವಿಚಾರದಲ್ಲೂ ಇರಬೇಕು, ಅವ್ರಿಗೂ ಕೂಡ ಒಂದು ಆದ್ಯತೆ ಕೊಡಬೇಕು ಅಂತ ಕೂಡ ಸರೋಜಿನಿ ಮಹಿಷಿ ವರದಿಯಲ್ಲಿ ವರದಿಯನ್ನು ನೀಡಿದ್ದಾರೆ ಅವರು. ಇನ್ನೂ ಒಂದು ವರದಿಯನ್ನು ಪ್ರಸ್ತುತಪಡಿಸಿದ್ದಾರೆ. ಅದರಲ್ಲಿ ಏನಪ್ಪ ಅಂತಂದರೆ, ರಾಜ್ಯದಲ್ಲಿರುವ I C S C ಇರ್ಬೋದು, ಸಿ ಬಿ ಎಸ್ ಸಿ ಇರ್ಬೋದು, ಒಂದರಿಂದ ಹತ್ತನೇ ತರಗತಿಯಲ್ಲಿ ಕಡ್ಡಾಯವಾಗಿ ಕನ್ನಡವನ್ನು ಒಂದು ಸಬ್ಜೆಕ್ಟಾಗಿ ಕಲಿಸಲೇಬೇಕು. ಯಾವ ಶಾಲೆ ಕಾಲೇಜು ಯಾವ ಶಾಲೆಗಳು ಇದಕ್ಕೆ ನಕಾರ ಮಾಡ್ತಾರೆ ಅವ್ರನ್ನ ಅನುಮತಿಯನ್ನು ಲೈಸೆನ್ಸ್ನ ರದ್ದು ಮಾಡಿ ಅವ್ರನ್ನ ಆಚೆಗೆ ಹಾಕೋ ಕೆಲಸವನ್ನು ನಾವು ನೀವು ಮಾಡಲೇಬೇಕು. ಏನಕ್ಕೆ ಅಂದರೆ karnataka ದಲ್ಲಿ ಸ್ಕೂಲ್ ಮಾಡ್ತಿದ್ದಾರೆ, karnataka ದಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ, karnataka ದಲ್ಲಿ ಇದ್ಕೊಂಡು kannada ಕಲಿಸಿ ನೀವು ಮಕ್ಕಳಿಗೆ ಅಂದರೆ ನಮಗೆ kannada ಬೇಡ ಅಂತಾರೆ. ಇದನ್ನು ಕೂಡ ಸರೋಜಿನಿ ಮಹಿಷಿ ವರದಿನಲ್ಲಿ ಅವರು ಒಂದು ಅಂಶವನ್ನು ದೃಢೀಪಡಿಸಿದ್ದಾರೆ. ಇದನ್ನು ಆ ಮುಂದಿನ ದಿನಗಳಲ್ಲಿ ಸರ್ಕಾರದವರು ಇದನ್ನು ಅನುಷ್ಠಾನಕ್ಕೆ ತರಲೇಬೇಕು ಅನ್ನೋದು ನಾನು ನಮ್ಮ ಒಂದು ಇಂಗಿತ. ಸ್ನೇಹಿತರ, ಇನ್ನೊಂದು ಮುಖ್ಯವಾದ ಘಟ್ಟ, ಸ್ಥಳೀಯರು ಅಂತ ಕರ್ಸ್ಕೊಳ್ಳೋಕ್ಕೆ ಹದಿನೈದು ವರ್ಷ karnataka ದಲ್ಲಿ ವಾಸ ಮಾಡಿರಬೇಕು, ಅವ್ರಿಗೆ kannada ಓದಕ್ಕೆ ಬರಬೇಕು, ಅಟ್ಲೀಸ್ಟ್ ಮಾತಾಡೋಕ್ಕೆ ಬರಬೇಕು, ಅವರ ವ್ಯಾಸಂಗ ಪ್ರಮಾಣ ಪತ್ರ ಕನ್ನಡದಲ್ಲಿ ಇರಬೇಕು ಅಂತ ಹೇಳಿದೆ. ಇನ್ನೂ ಒಂದು, ಈ ಬಿ ಡಿ ಎಗಳು ಮನೆ ಮನೆಗಳನ್ನ ಹಂಚ್ತಾರೆ, ನಿವೇಶಗಳನ್ನ ಕಟ್ಟಿರೋದು, ಇನ್ನು ಖಾಸಗಿ ಸಹಭಾಗಿತ್ವ ಇರ್ಬೋದು, ಇನ್ನು ಸ್ಥಳೀಯ ಆಡಳಿತದಲ್ಲಿ ನಿವೇಶಗಳನ್ನ ಹಂಚುವಾಗ ಅಲ್ಲೂ ಕೂಡ ನಾವು ಕಡ್ಡಾಯವಾಗಿ ಕನ್ನಡಿಗರಿಗೆ ಕೊಡುವಂತಹ ಒಂದು ವ್ಯವಸ್ಥೆ ಕೂಡ ಜಾರಿಯಾಗಬೇಕು. ಏನಕ್ಕೆ ಅಂತಂದರೆ ನಾವೆಲ್ಲಿ ಪ್ರತಿನಿತ್ಯ ಕೂಡ ಕನ್ನಡಿಗರು ಒಂದಲ್ಲ ಒಂದು ಕಡೆಯಲ್ಲಿ ಮೋಸ ಹೋಗ್ತಾನೆ ಇದ್ದೀವಿ. ಅದರಲ್ಲಿ ಮೊದಲನೇದಾಗಿ ಯು ಪಿ ಎಸ್ ಸಿ ಎಕ್ಸಾಮ್ಗಳು ನಿಮ್ಗೆ ಗೊತ್ತಿರ್ಬೋದು, ಕೇಂದ್ರ ಲೋಕಸೇವಾ ಆಯೋಗ ನಡೆಸೋ ಪರೀಕ್ಷೆಗಳು. ಅದರಲ್ಲಿ I A S I P ಎಸ್ಗಳು, I A S I P S I F S ಈ ಕ್ಯಾಡರ್ನಲ್ಲಿ ಎಕ್ಸಾಮ್ಗಳು ನಡೆಯುತ್ತೆ. ಎಷ್ಟು ಜನ ಕನ್ನಡಿಗರಿದ್ದಾರೆ ನೀವು ಯೋಚನೆ ಮಾಡಬೇಕು. ಏನಕ್ಕೆ ಕನ್ನಡಿಗರು ಕಾಂಪೀಟ್ ಮಾಡೋಕ್ಕಾಗಿಲ್ಲ ಅಂದರೆ ಆ ಭಾಷಾ ಸಾಧನ ಒಂದು ಪ್ರಭಾವವಾಗಿ ಅಲ್ಲಿ ಮುಖ್ಯವಾದ ಅಂಶವನ್ನು ಅದು ರೂಲ್ ಮಾಡುತ್ತೆ. ಯಾವಾಗ ನಾವು ಯು ಪಿ ಎಸ್ ಸಿ ಎಕ್ಸಾಮ್ಗಳಲ್ಲಿ kannada ಮಾಧ್ಯಮದಲ್ಲಿ ಕನ್ನಡದಲ್ಲಿ ಪರೀಕ್ಷೆಗಳನ್ನ ಕನ್ನಡಿಗರು ಬರೀತಾರೋ ಆವಾಗ ಅಲ್ಲಿ ಕಾಲ್ ಮಾಡಿರೋ ಪೋಸ್ಟು ಒಂದು ಸಾವಿರ ಪೋಸ್ಟ್ ಕಾಲ್ ಮಾಡಿದರೆ ಏನಿಲ್ಲ ಅಂದರೂ ಕೂಡ ಒಂದು ಮುನ್ನೂರು ನಾನ್ನೂರು ಪೋಸ್ಟ್ಗಾದರೂ ಕನ್ನಡಿಗರು ಆಯ್ಕೆ ಆಗೋ ಚಾನ್ಸಸ್ ಇರುತ್ತೆ. ಇವತ್ತೇನಾಗುತ್ತೆ, ಒಂದು ಸಾವಿರ post I A S I P S ಆಫೀಸರ್ಗಳಿಗೆ post ಖಾಲಿ ಆದರೆ ಮಿನಿಮಮ್ ಹತ್ತರಿಂದ ಹದಿನೈದು ಜನ ಮಾತ್ರ ನಮ್ಮ ಕನ್ನಡಿಗರು ಆಯ್ಕೆ ಆಗ್ತಿದ್ದಾರೆ. ಇದಕ್ಕೆ ಏನಕ್ಕೆ ಅಂದರೆ ಕನ್ನಡದಲ್ಲಿ ಪರೀಕ್ಷೆ ಆಗ್ತಾ ಇಲ್ಲ. ಕನ್ನಡದಲ್ಲೇ ಪರೀಕ್ಷೆ ಆದರೆ ನಮ್ಮ ಕನ್ನಡಿಗರು I A S I P S ಆಫೀಸರ್ಗಳಾಗಿ ದೊಡ್ಡ ಮಟ್ಟದಲ್ಲಿ ಹೊರಹೊಮ್ಮುತ್ತಾರೆ. ಅದೇ ರೀತಿ ಎಸ್ ಎಸ್ ಸಿ ಅಂತ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಒಂದು ಬೋರ್ಡ್ ಇದೆ, ಅಲ್ಲೂ ಕೂಡ ಸೇಮ್ ಇದೇ ಅನ್ಯಾಯ. karnataka ದಲ್ಲಿ ಬೆಂಗಳೂರಿನಲ್ಲಿ ಹೆಡ್ ಕ್ವಾರ್ಟರ್ಸ್ ಇದೆ, ಆದರೆ ಕನ್ನಡದಲ್ಲಿ ಪರೀಕ್ಷೆಗಳಾಗ್ತಾ ಇಲ್ಲ. ಇನ್ನೆಲ್ಲಿ ಕನ್ನಡಿಗರು ಸೆಲೆಕ್ಟ್ ಆಗ್ತಾರೆ? ಯಾವುದು ಬೇಡ. ರೈಲ್ವೇಸು ಪ್ರಪ್ರಥಮವಾಗಿ ಮೈಸೂರು ಮಹಾರಾಜರು ರೈಲ್ವೆ ಬೋರ್ಡ್ನ ಸ್ಥಾಪನೆ ಮಾಡಿದಾಗ ಅಲ್ಲೆಲ್ಲ ಕನ್ನಡಿಗರಿದ್ರು. ಇವತ್ತು ಆ ರೈಲ್ವೆನ ಸೆಂಟ್ರಲ್ ಗೌರ್ಮೆಂಟು ಹೈಜಾಕ್ ಮಾಡ್ಕೊಂಡು ಹೋಯ್ತು. ಇವತ್ತು ಅದೇ ರೈಲ್ವೆ ಇಲಾಖೆಯಲ್ಲಿ ಕನ್ನಡದಲ್ಲಿ ಪರೀಕ್ಷೆ ನಡೀತಾ ಇಲ್ಲ, ಕನ್ನಡಿಗರಿಗೆ ಕೆಲಸ ಇಲ್ಲ. ಅದಕ್ಕೆ ನಾವು ಕೇಳ್ತಾ ಇರೋದು, ಈ ಸರೋಜಿನಿ ಮಹಿಷಿ ವರದಿ ಅನ್ನೋದು ಜಾರಿ ಆದರೆ ಅಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಸಿಗುತ್ತೆ. ಕೇಂದ್ರ ಸರ್ಕಾರದ ಕೆಲಸಗಳಲ್ಲಿ, ರಾಜ್ಯ ಸರ್ಕಾರದ ಕೆಲಸಗಳಲ್ಲಿ, ಖಾಸಗಿ ವಲಯಗಳಲ್ಲಿ, ಸಾರ್ವಜನಿಕ ವಲಯಗಳಲ್ಲಿ ಕನ್ನಡಿಗರಿಗೆ ಹುದ್ದೆ ಸಿಗುತ್ತೆ. ಇದರಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಒ ಬಿ ಸಿ ಇಲ್ಲ, ಯಾವುದೇ ಎಸ್ ಸಿ ಇಲ್ಲ, ಯಾವುದೇ ಎಸ್ ಟಿ ಇಲ್ಲ, ಯಾವುದೇ ಜನರಲ್ ಮೆರಿಟ್ ಅಂತ ನಾವು ಕೇಳ್ತಾ ಇಲ್ಲ. ಓವರಲ್ ಆಗಿ ಕನ್ನಡಿಗರಿಗೆ ಅಂತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ದಯಮಾಡಿ ಪ್ರತಿಯೊಬ್ಬರು ಸರೋಜಿನಿ ಮಹಿಷಿ ವರದಿಯನ್ನು ಓದ್ಕೊಂಡು ಅನುಷ್ಠಾನಕ್ಕೆ ನಾವು ಯಾವ ರೀತಿ ಸರ್ಕಾರಕ್ಕೆ ನಾವು ಡಿಮ್ಯಾಂಡ್ ಮಾಡ್ಬೋದು, ಎಲ್ಲೆಲ್ಲಿ ಚರ್ಚೆ ಆಗಬೇಕು, ಯಾವ ರೀತಿ ಆಗಬೇಕು ಅಂತ ಅಂದರೆ ಬರೋ ಅನುಷ್ಠಾನ ಬರೀ ಇದು ಜಾರಿ ತಂದ್ರೆ ಸಾಲದು. ಇದು ಒಂಥರ ರಾಜ್ಯಪಾಲರಿಂದ ರಾಷ್ಟ್ರಪತಿಯಿಂದ ಸುಗ್ರೀವಾಜ್ಞೆಯನ್ನು ಹೊರಡಿಸ್ಬೇಕು, ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ಹೊರಡಿಸ್ಬೇಕು. ಈಗ ಏನಾಗಿದೆ, ಆಂಧ್ರದಲ್ಲಿ ಕೂಡ ಲೋಕಲ್ ಅವ್ರಿಗೆ ಜಾಬ್ ಕೊಡ್ತಿದ್ದಾರೆ, ಮಹಾರಾಷ್ಟ್ರದವ್ರಿಗೂ ಕೂಡ ಲೋಕಲಲ್ಲಿ ಜಾಬ್ ಕೊಡ್ತಿದ್ದಾರೆ, ತಮಿಳ್ನಾಡಲ್ಲೂ ಕೂಡ ಲೋಕಲ್ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡುವಾಗ karnataka ದಲ್ಲಿ ನಾವ್ಯಾಕೆ ಕನ್ನಡಿಗರಿಗೆ ಫಸ್ಟು ಪ್ರಿಫರೆನ್ಸನ್ನು ಕೊಡ್ತಾ ಇಲ್ಲ? ದಯಮಾಡಿ ನನ್ನೆಲ್ಲ ಬಾಂಧವರು, ನನ್ನ ಸ್ನೇಹಿತರು ಹಾಗೂ ವಿದ್ಯಾರ್ಥಿ ವರ್ಗದವರು, ಈಗ ನೀವೆಲ್ಲ ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ, ಡಿಪ್ಲೊಮಾ ಓದ್ತಾ ಇದ್ದೀರಾ, ನಿಮ್ಮೂರಲ್ಲೇ ನಿಮಗೆ ಕೆಲಸ ಸಿಕ್ಕಿದ್ರೆ ಎಷ್ಟು ಖುಷಿ. ಈಗ ನಿಮ್ಮ ಕೆಲಸಗಳನ್ನ ಬೇರೆ ರಾಜ್ಯದವರು ಬಂದು ಆಕ್ರಮಣ ಮಾಡ್ತಿದ್ದಾರೆ, ಆಕ್ಯುಪೈ ಮಾಡ್ತಿದ್ದಾರೆ ಅಂದಾಗ ನಿಮಗೆ ಎಷ್ಟು ಫೈಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ನೀವೆಲ್ಲ ಯೋಚನೆ ಮಾಡಬೇಕು, ಏನಕ್ಕೆ ಸರೋಜಿನಿ ಮಹಿಷಿ ವರದಿ ಜಾರಿ ಆಗಬೇಕು ಅಂತ. ದಯಮಾಡಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರೂ ಕೂಡ ಮುಂದೆ ಬನ್ನಿ.
ಮುಂದಿನ ದಿನಗಳಲ್ಲಿ ನಮ್ಮ kannada ಸ್ವಯಂ ಸೇವಕರ ಸಂಘದ ವತಿಯಿಂದ ಎಲ್ಲ ಸ್ವಾಭಿಮಾನಿ ಕನ್ನಡಿಗರು ಕೂಡ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ನೀವು ಕೂಡ ಮನವಿಗಳನ್ನ ಕೊಡಿ, ಸಾರ್ವಜನಿಕರಾಗಿ ಮನವಿಯನ್ನು ಕೊಡಿ, ಕನ್ನಡಿಗರಾಗಿ ಸರ್ಕಾರಕ್ಕೆ ನಿಮ್ಮ ಒಂದು ಮನವಿಯನ್ನು ಮುಟ್ಟಿಸಿ ಸರೋಜಿನಿ ಮಹಿಷಿ ವರದಿ ಜಾರಿಯಾಗಬೇಕು, ಇನ್ನೂ ಹೆಚ್ಚೆಚ್ಚು ಕನ್ನಡಿಗರಿಗೆ ಕೆಲಸ ಸಿಗಬೇಕು, ನಮ್ಮ ನಾಡಿನಲ್ಲಿ ನಮ್ಮವರಿಗೆ ಮೀಸಲಾತಿ ಸಿಗಬೇಕು ಅಂತ ನಾನು ಈ ಮೂಲಕ ನಿಮಗೆ ತಿಳಿಸೋವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯಮಾಡಿ ಹೆಚ್ಚು ಹೆಚ್ಚು ಜನ ಸರೋಜಿನಿ ಮಹಿಷಿ ವರದಿ ಬಗ್ಗೆ ತಿಳ್ಕೊಂಡು ರಾಜ್ಯ ಸರ್ಕಾರದ ಕದತಟ್ಟನ ಮುಂದಿನ ದಿನಗಳಲ್ಲಿ ಏನಿಲ್ಲ ಅಂದ್ರೂ ಕೂಡ ಇನ್ನೊಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನಾವು ಸರೋಜಿನಿ ಮಹಿಷಿ ವರದಿಯನ್ನು ಅನುಷ್ಠಾನ ತರಕ್ಕೆ, ಜಾರಿ ತರಕ್ಕೆ ನಾವು ನೀವೆಲ್ಲರೂ ಕೂಡ ಸ್ವಾಭಿಮಾನದಿಂದ ಹೋರಾಟವನ್ನು ಮಾಡೋಣ. ಧನ್ಯವಾದಗಳು.